ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ 10ನೇ ತರಗತಿಯ 4ನೇ ಅಧ್ಯಾಯ ವರ್ಗ ಸಮೀಕರಣ, ಅದರ ಮೊದಲನೇ ಅಭ್ಯಾಸದಲ್ಲಿನ ಎರಡನೇ ಪ್ರಶ್ನೆ. ಇಲ್ಲಿ ಎಲ್ಲಾ ಕ್ವಶನ್ಗಳು ಹೆಂಗದಾವಪ್ಪ ಅಂದ್ರ ಹೇಳಿಕೆ ರೂಪದಲ್ಲಿ ಅದಾವು. ಅವುಗಳನ್ನ ಏನ್ ಮಾಡ್ತ ಹೇಳ್ಯಾರ, ಸಮೀಕರಣ ರೂಪದಲ್ಲಿ ಬರೀರಿ ಅಂತ ಹೇಳ್ಯಾರ. ಈಗ ನಾವು ಏನ್ ಮಾಡೋಣಪ್ಪ ಅಂದ್ರ ಒಂದೊಂದಾಗಿ ಬಿಡಿಸೋಣ. ಇದು ಬಹಳಷ್ಟು ಮುಖ್ಯವಾದಂತ ಪ್ರಶ್ನೆಗಳದಾವಪ್ಪ. ಇವಾಗ ನಾವು ಬರೀ ಹೇಳಿಕೆ ರೂಪದಾಗ ಬರ್ತೀವಿ, ಮುಂದಿನ ಅಭ್ಯಾಸದಾಗ ಅವುಗಳನ್ನ ಏನ್ ಮಾಡ್ತೀವಪ್ಪ ಅಂದ್ರ ಬಿಡಿಸ್ತೀವಿ, ಅದಕ್ಕೆ ಸಂಬಂಧಪಟ್ಟ ಉತ್ತರಗಳನ್ನ ಕಂಡುಹಿಡ್ತೀವಿ. ಇವು ನಿಮಗ 3 ಮತ್ತು 4 ಮಾರ್ಕ್ಸ್ಗೆ ಆನ್ಯುವಲ್ ಎಕ್ಸಾಮ್ಗ ಬರ್ತಕ್ಕಂತ ಅತಿ ಮುಖ್ಯವ ಪ್ರಶ್ನೆಗಳಾಗಿದ್ದಾವೆ ವಿದ್ಯಾರ್ಥಿಗಳೇ. ಓಕೆ, ಇವಾಗ ನಾವು ಬಿಡಿಸೋಣ ಒಂದೊಂದಾಗಿ. ವಿದ್ಯಾರ್ಥಿಗಳು, ಅದಕ್ಕಿಂತ ಮುಂಚೆ ನಿಮಗೊಂದು ರಿಕ್ವೆಸ್ಟ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ ಗೆಳೆಯರಿಗೆ ಶೇರ್ ಮಾಡಿ. ನಿಮ್ಗೆ ಯಾವ್ದಾದ್ರು ಸಮಸ್ಯೆಗಳಿದ್ರೆ ನನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಬರೀರಿ, ನಾ ಅವತ್ತನ್ನು ಕೂಡ ಮುಂದಿನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಏನ್ ಮಾಡ್ತೀನಪ್ಪ ಅಂದ್ರ ಸಾಲ್ವ್ ಮಾಡ್ತೀನಿ. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ ಎಕ್ಸರ್ಸೈಸ್ 4.1ರ ಮುಖ್ಯ ಪ್ರಶ್ನೆ 2. ಇದರಲ್ಲಿನ ಒಂದನೇ ಪ್ರಶ್ನೆ. ವಿದ್ಯಾರ್ಥಿಗಳು, ಇಲ್ಲಿ ಪ್ರಶ್ನೆಯನ್ನ ಹೇಳಿಕೆ ರೂಪದಲ್ಲಿ ಕೊಟ್ಟನ. ನಾವು ಮೊದಲು ಏನ್ ಮಾಡಬೇಕು, ಅದನ್ನ ಸಮೀಕರಣ ರೂಪದಲ್ಲಿ ಬರೀರಿ ಅಂತ ಹೇಳ್ಯಾರ, ವರ್ಗ ಸಮೀಕರಣ ರೂಪದಲ್ಲಿ ಬರೀರಿ ಅಂತ. ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು 528 ಮೀಟರ್ ಸ್ಕ್ವೇರ್ ಆಗಿದೆ. ಅದರ ವಿಸ್ತೀರ್ಣ ಕೊಡೋಣ. ನಿವೇಶನದ ಉದ್ದವು ಮೀಟರ್ಗಳಲ್ಲಿ ಕೊಟ್ಟ, ಆ ಮೀಟರ್ಗಳಲ್ಲಿ ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಆ ನಿವೇಶನದ ಉದ್ದ ಮತ್ತು ಅಗಲಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರ ಸಮೀಕರಣ ಹೆಂಗ್ ಬರ್ತೈತಿ ಅಂತ ಕೇಳ್ತಾರಪ್ಪ. ನೋಡ್ರಪ್ಪ, ಇದನ್ನ ಮೊಟ್ಟ ಮೊದಲನೇದಾಗಿ ಆಯತ ಅಂದ್ರೆ ಒಂದು ಆಯತದ ಚಿತ್ರ ಹಾಕೊಂಡು ನಿಮ್ಗೆ ಈಸಿಯಾಗಿ ಅರ್ಥ ಆಗ್ತೈತಿ. ಈ ತರ ಒಂದು ಆಯತ ಡಯಾಗ್ರಾಮ್ ಹಾಕೊಂಡ್ಬಿಡೋನು. ಆಯತ ಅಂದ್ರೆ ಗೊತ್ತೈತಿ, ಆಯತದ ಅಭಿಮುಖ ಬಾಹುಗಳು ಸಮವಾಗಿರ್ತಾವ ಮತ್ತು ನಾಲ್ಕು ಕೋನಗಳು ಏನಿರ್ತಾವಪ್ಪ ಅಂದ್ರೆ ಅಲ್ಲಿ ಸಮ ಇರ್ತಾವ. ಇದು ಆಯತದ ಉದ್ದ ಮತ್ತು ಇದೇನಪ್ಪ ಅಂದ್ರ ಅಗಲ ತಗೊಳ್ಳೋಣ ನಾವು. ಮತ್ತ ಆಯತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ನಿಮ್ಗೆ ಗೊತ್ತದಪ್ಪ, ಉದ್ದ ಗುಂಡ್ಲೆ ಅಗಲ ಐತಿ. ಇಲ್ಲಿ ಕೊಟ್ಟಿದ್ದೇನಪ್ಪ ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣ, ಆಯತದ ವಿಸ್ತೀರ್ಣ ಕೊಟ್ಟ ನಾವು ಎಷ್ಟಪ್ಪ ಅಂದ್ರ 528 ಮೀಟರ್ ಸ್ಕ್ವೇರ್ ಐತಿ. ಇನ್ನ ಸಂಬಂಧ ಕೂಡ ನೋಡ್ರಿ, ಉದ್ದ ಮತ್ತು ಅಗಲಕ್ಕಿರುವ ಸಂಬಂಧ ಕೊಟ್ಟನ. ಉದ್ದವು ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚು. ಉದ್ದ ಏನದಪ್ಪ ಅಂದ್ರ ಇದು ಅದ ಅಗಲದ ಎರಡು ಪಟ್ ಮತ್ತೆ ಅದಕ್ಕೆ ಒಂದ್ ಹೆಚ್ಚೈತಿ. ಹಾಗಾಗಿ ದೊಡ್ಡದು ಯಾವ್ದಾಯ್ತಪ್ಪ ಅಂದ್ರ ಅಗಲ ಸಣ್ಣದಾಯ್ತು, ಉದ್ದ ದೊಡ್ಡದಾಯ್ತು. ಈಗ ನಾವೇನ್ ಮಾಡ್ಕೊಂಡು ಫಸ್ಟ್ ಆ ಅಗಲ ಸಿಕ್ಕಿದ್ರೆ ಆದ್ರ ನಮ್ಗ ಉದ್ದ ಸಿಗ್ತೈತಿ. ನಾವಿಲ್ಲಿ ಬರೋಣ, ಆಯತದ ಅಗಲವು ಎಕ್ಸ್ ಮೀಟರ್ಗಳಾಗಿರಲಿ.
ಇನ್ನ ಏನ್ ಸಿಗ್ತೈತಪ್ಪ ನಮ್ಗೆ ಈಸಿಯಾಗಿ? ಆಯತದ ಉದ್ದ ನೋಡ್ರಿ ಎಷ್ಟದ. ಆಯತದ ಉದ್ದವು ಅದರ ಅಗಲ ಎಷ್ಟಪ್ಪ ಅಂದ್ರೆ ಎಕ್ಸ್ ಮೀಟರ್. ಅಗಲದ ಎರಡರಷ್ಟು ಅಂದ್ರೆ ಇದಕ್ಕೆ ಎರಡರಲ್ಲೇ ಗುಣಿಸ್ಬೇಕು. ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚು, ಹೆಚ್ಚು ಅಂದ್ರೆ ನಾವು ಪ್ಲಸ್ ಮಾಡಬೇಕು. ಎರಡರಷ್ಟು ಮೂರಷ್ಟು ಅಂದ್ರೆ ಗುಣಿಸ್ಬೇಕು, ಗೊತ್ತೈತಿ ನಿಮ್ಗೆ ಇದು. ಓಕೆ, ಈಗ ಅಗಲ ಉದ್ದ ಎರಡು ಸಿಕ್ಕುಪ. ಇವಾಗ ನಾವು ಸೂತ್ರ ಬರೀನು. ಆಯತದ ವಿಸ್ತೀರ್ಣ ಸೂತ್ರ ಏನಪ್ಪ ಅಂದ್ರ ಉದ್ದ ಗುಂಡ್ಲೆ ಅಗಲ, ಉದ್ದ ಗುಂಡ್ಲೆ ಅಗಲ. ಇದೇನಪ್ಪ ಅಂದ್ರ ಆಯತದ ವಿಸ್ತೀರ್ಣ ಕಂಡುಹಿಡಿ ಸೂತ್ರ. ವಿಸ್ತೀರ್ಣ ಎಷ್ಟದಪ್ಪ ಅಂದ್ರ 528 ಮೀಟರ್ ಸ್ಕ್ವೇರ್ ಐತಿ. ಇಲ್ಲಿ ಉದ್ದ ಅಂದ್ರೆ ಎಷ್ಟು ಬರ್ಕೊಂಡ್ರಿಪ್ಪ ಈಗ ಬರೀರಿ, 2x + 1 ಗುಂಡ್ಲೆ ಅಗಲ ಅಂದ್ರೆ ಎಷ್ಟು ಬರ್ಕೊಂಡಿರಪ್ಪ ಈಗ ಎಕ್ಸ್, 528. ಇದನ್ನ ಸಂಕ್ಷೇಪಿಸ್ರಿ. ಎಕ್ಸ್ ಇದ್ಲಿ ಗುಣಾಕಾರದ ಎಕ್ಸ್ ಗುಂಡ್ಲೆ 2 ಎಕ್ಸ್ ಅಂದ್ರ 2 ಎಕ್ಸ್ ಸ್ಕ್ವೇರ ಪ್ಲಸ್ ಎಕ್ಸ್ ಗುಂಡ್ಲೆ 1 ಅಂದ್ರ 1 ಎಕ್ಸ್. ಈ 528 ಎಡಕ್ಕೆ ತೊಗೊಂಬರ್ರಿ, ಏನಾಯ್ತಪ್ಪ ಅಂದ್ರೆ ಮೈನಸ್ 528 ಆಯ್ತು, ಈಕ್ವಲ್ ಟು 0. ನಮಗೆ ಬೇಕಾದಂತ ವರ್ಗ ಸಮೀಕರಣ ಸಿಕ್ತಪ್ಪ. ಇದನ್ನ ನಾವು ಬಿಡಿಸಿದ್ದೇ ಆದ್ರ ಎಕ್ಸ್ನ ಬೆಲೆ ಸಿಗ್ತೈತಿ. ಎಕ್ಸ್ ಅಂದ್ರ ಅದ್ರ ಅಗಲ ಮತ್ತು ಅದನ್ನ ಎರಡು ಪಟ್ಟಕ್ಕಿಂತ ಒಂದು ಹೆಚ್ಚಿಗೆ ಮಾಡಿದ್ರ ಉದ್ದ ಕೂಡ ಸಿಗ್ತೈತಿ. ನಮಗೆ ಇದನ್ನ ಬಿಡಿಸತ್ ಹೇಳಿಲ್ಲ, ಬರೇ ಸಮೀಕರಣ ಯಾವ ರೂಪಕ್ಕೆ ಬರ್ತೈತಿ, ಸಮೀಕರಣ ಬರೀರಿ ಅಂತ ಹೇಳ್ಯಾರ, ನಾವು ಬರ್ದೀವಪ್ಪ. ಇವಾಗ ವಿದ್ಯಾರ್ಥಿಗಳೇ, ಇವಾಗ ಬಿಡಿಸೋಣ ಎರಡನೇ ಪ್ರಶ್ನೆ. ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧವು 306 ಆಗಿದೆ. ನಾವು ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಆ ಸಮೀಕರಣ ಹೆಂಗ್ ಬರ್ತೈತಿ ಅಂತ ಕೇಳ್ಯಾರಪ್ಪ. ಸುಲಭವಾಗೈತಿ ಇದನ್ನ. ಹಾಗಾದ್ರೆ ಫಸ್ಟ್ ನಾವೇನ್ ಮಾಡೋಣಪ್ಪ ಅಂದ್ರ, ಈಗ ಅನುಕ್ರಮ ಧನ ಪೂರ್ಣಾಂಕಗಳಂದ್ರೆ ನಿಮ್ಗೆ ಗೊತ್ತದಾವು, 1, 2, 3, 4 ಇವೇನದಾವಪ್ಪ ಅಂದ್ರ ಅಸಂಖ್ಯಾತ ಧನ ಪೂರ್ಣಾಂಕಗಳದಾವಪ್ಪ. ಹಾಗಾದ್ರೆ ಇವುಗಳ ನಡುವರಕಿನ ಅಂತರ ಎಷ್ಟದ ನೋಡ್ರಪ್ಪ. 1 ಪ್ಲಸ್ 1 ಕೂಡಿಸಿದ್ರೆ ಏನಾಯ್ತಿ? 2 ಆತಿ. ಈ ಎರಡರಾಗ 1 ಕೂಡಿಸಿದ್ರೆ ಏನಾತಪ್ಪ ಅಂದ್ರ 3 ಆಗ್ತೈತಿ. ಹಾಗಾದ್ರ ಯಾವುದೇ ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ನಡುವರ್ಕಿನ ವ್ಯತ್ಯಾಸ ಎಷ್ಟು ಇರ್ತೈತಪ್ಪ ಅಂದ್ರ 1 ಇರ್ತೈತಿ. ಹಾಗ ನಾವೇನ್ ಮಾಡ್ಕೊಂಪ, ಮೊದಲನೇ ಅನುಕ್ರಮ ಧನ ಪೂರ್ಣಾಂಕವನ್ನ ಎಕ್ಸ್ ಆಗಿರಲಿ ಅಂತ ಬರ್ಕೊಳ್ಳೋಣ. ಆ ಎರಡು ಧನ ಪೂರ್ಣಾಂಕಗಳು ಎಕ್ಸ್ ಅದ್ರಾಗ ಒಂದು ಪ್ಲಸ್ ಮಾಡಿದ್ವಿ ಅಂದ್ರಪ್ಪ ಏನ್ ಬರ್ತೈತಿ? ಅದ್ರ ಮುಂದಿನ ಪೂರ್ಣಾಂಕ ಬರ್ತೈತಿ. ಆ ಧನ ಪೂರ್ಣಾಂಕಗಳು ಯಾವಾಗಿರ್ಲಿ? ಎಕ್ಸ್ ಮತ್ತು ಎಕ್ಸ್ ಪ್ಲಸ್ 1 ಆಗಿರಲಿ. ನಮಗೆ ಇನ್ನೇನ್ ಕೊಟ್ರಪ್ಪ ಪ್ರಶ್ನೆ ಒಳಗ? ಆ ಪೂರ್ಣಾಂಕಗಳ ಗುಣಲಬ್ಧ ಕೊಟ್ಟಾರ. ಎಷ್ಟಪ್ಪ ಅಂದ್ರ 306. ಎರಡು ಪೂರ್ಣಾಂಕಗಳ ಗುಣಲಬ್ಧ, ಅನುಕ್ರಮ ಧನ ಪೂರ್ಣಾಂಕಗಳ ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧ ಎಷ್ಟಪ್ಪ ಅಂದ್ರ 306. ಅವು ಎರಡು ಗುಣಾಕಾರ ಮಾಡ್ರಿ. ಅವು ಯಾವ್ದಪ್ಪ? ಒಂದನೇದ್ದು ಎಕ್ಸ್, ಎರಡನೇದ್ದು ಎಕ್ಸ್ ಪ್ಲಸ್ 1. ಅವುಗಳ ಗುಣಾಕಾರ 300, ಗುಣಲಬ್ಧ 306. ಇವು ಗುಣಿಸ್ರಿಪ್ಪ, X into X X square, X into 1 1 X. ಈ ಪ್ಲಸ್ 306ನ್ನ ಎಡಕ್ಕೆ ತೊಗೊಂಬರಿಪ್ಪ, ಏನಾಗ್ತಿ? ಚಿಹ್ನೆ ಚೇಂಜ್ ಆತ್ರಿ, ಮೈನಸ್ 306 ಆಗಿಬಿಡ್ತು, ಈಕ್ವಲ್ ಟು 0. ಇದು ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಬಂದ್ಬಿಡ್ತಪ್ಪ. ಈ ಸಮೀಕರಣ ಬಿಡಿಸಿದ್ದೆ ಆದ್ರೆ ನಮ್ಗೆ ಏನಾಗ್ತಾವಪ್ಪ ಅಂದ್ರ ಆ ಪೂರ್ಣಾಂಕಗಳು ಯಾವದಾವ ಅಂತೇಳಿ ಸಿಕ್ಬಿಡ್ತದಪ್ಪ. ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ಮೂರನೇ ಪ್ರಶ್ನೆ. ರೋಹನನ ತಾಯಿಯು ಅವನಿಗಿಂತ 26 ವರ್ಷ ದೊಡ್ಡವಳಾಗಿದ್ದಾಳೆ. 3 ವರ್ಷಗಳ ನಂತರ ಅವರ ವಯಸ್ಸುಗಳ ಗುಣಲಬ್ಧವು 360 ಆಗುತ್ತದೆ. ನಾವು ರೋಹನನ ಈಗಿನ ವಯಸ್ಸನ್ನು ಕಂಡುಹಿಡಿಯಲು ಬಯಸುತ್ತೇವೆ. ಇವಾಗ ನಾವೇನ್ ಮಾಡೋಣಪ್ಪ ಅಂದ್ರ ಫಸ್ಟ್ ರೋಹನ್ ವಯಸ್ಸು ಬೇಕಾಯ್ತಂದ್ರ ರೋಹನನ ವಯಸ್ಸು ಎಕ್ಸ್ ವರ್ಷ ಆಗಿರ್ಲಿ ಅಂತ ಬರ್ಕೊಳ್ಳೋಣ. ರೋಹನ್ನ ವಯಸ್ಸು ಎಕ್ಸ್ ವರ್ಷಗಳಾಗಿರಲಿ. There four ಆಗ ಅವಳ ತಾಯಿ ವಯಸ್ಸು ಆತ, ಅವನ ತಾಯಿ ವಯಸ್ಸು, ಅವನ ತಾಯಿಯ ವಯಸ್ಸು ಎಷ್ಟಾಗ್ತದಪ್ಪ ಅಂದ್ರ ರೋಹನ್ಕಿಂತ, ಆ ರೋಹನ್ನ ತಾಯಿ ಅವನಿಗಿಂತ 26 ವರ್ಷ ದೊಡ್ಡವಳದಾಳ. ಹಾಗಾಗಿ ರೋಹನ್ ವಯಸ್ಸು ಎಕ್ಸ್ ಅಂದ್ರ ತಾಯಿ ವಯಸ್ಸು 26 ಹೆಚ್ಚಿಗೆ ಆಗ್ಬಿಡ್ತು. ಪ್ಲಸ್ ಮಾಡ್ರಿ 26, 26 ವರ್ಷ, ಎಕ್ಸ್ ಪ್ಲಸ್ 26 ವರ್ಷ. 3 ವರ್ಷಗಳ ನಂತರ ಏನಾಗ್ತೈತಪ್ಪ ಅಂದ್ರ ನಿಮ್ಗೆ ಆಲ್ರೆಡಿ ಗೊತ್ತದ, 3 ವರ್ಷ ಅಂದ್ರ ನಾವು ಈಗ ಎಷ್ಟು ವರ್ಷ ಹೊಡೆದ್ರಿ ಅದಕ್ಕಿಂತ 3 ಹೆಚ್ಚಾಗಿರುತ್ತೆ ನಮ್ಮ ವಯಸ್ಸಿನಾಗ. 3 ವರ್ಷಗಳ ನಂತರ ಅವರಿಬ್ಬರು ವಯಸ್ಸುಗಳ ಗುಣಲಬ್ಧ. 3 ವರ್ಷಗಳ ನಂತರ ರೋಹನ್ನ ವಯಸ್ಸು ಎಷ್ಟಾಗಿತ್ತಪ್ಪ ಈಗ ಎಕ್ಸ್ ಅಂದ್ರ 3 ವರ್ಷಗಳ ನಂತರ ಎಕ್ಸ್ ಪ್ಲಸ್ 3 ರೋಹನ್ ವಯಸ್ಸಾಗಿರ್ತೈತಿ. ಗುಂಡ್ಲೆ ಅವ್ರ ತಾಯಿಗೆ ಎಷ್ಟಾದಪ್ಪ ಈಗ ವಯಸ್ಸ? ಎಕ್ಸ್ ಪ್ಲಸ್ 26 ವರ್ಷ ಅವ್ರ ತಾಯಿ ಈಗದ. 3 ವರ್ಷ ಅಂದ್ರ ಇನ್ನ 3 ಹೆಚ್ಚಾಗಿರ್ತದಪ್ಪ, ಪ್ಲಸ್ 3. ಇದು ರೋಹನ್ ವಯಸ್ಸು 3 ವರ್ಷ ನಂತರ. ರೋಹನ್ ತಾಯಿ ವರ್ಷ 3 ವರ್ಷಗಳ ನಂತರ ಈಗಿನ ವಯಸ್ಸಿನ 3 ಕೂಡ್ಸಿನಿ. ಇನ್ನು ಗುಣಾಕಾರ ಮಾಡಿದ್ರೆ ಅವ್ರ ಇಬ್ಬರದು ವಯಸ್ಸು ಎಷ್ಟು ಬರ್ತೈತಿ? 360. ಅದನ್ನ ಬರೀ 360 ಆಗಿರ್ತೈತಿ. ವಿದ್ಯಾರ್ಥಿಗಳಿಗೆ ನಾವು ಸಂಕ್ಷೇಪಿಸೋಣ ಇವಾಗ. ಎಕ್ಸ್ ಪ್ಲಸ್ 3 ಹಂಗೆ ಬರೀರಿ ಇದನ್ನ. ಈ ಬ್ರಾಕೆಟ್ ನೋಡ್ರಿ, ಎಕ್ಸ್ ಪ್ಲಸ್ 26 ಪ್ಲಸ್ 3 ಎಷ್ಟಾಯ್ತು ಅಂದ್ರೆ ಪ್ಲಸ್ 29 ಆಯ್ತು. ಎರಡು ಬ್ರಾಕೆಟ್ಗಳನ್ನ ಗುಣಿಸ್ರಿ. ಗುಣಾಕಾರ ಮಾಡೋದು ನಿಮ್ಗೆ ಆಲ್ರೆಡಿ ಗೊತ್ತೈತಿ. ಎಕ್ಸ್ ಇಲ್ಲಿ ಒಂದು ಗುಣಿಸ್ಬೇಕು. X into X X square ಆಯ್ತು, ಪ್ಲಸ್ ಎಕ್ಸ್ ಗುಂಡ್ಲೆ 29, 29 ಎಕ್ಸ್ ಆಯ್ತು, ಪ್ಲಸ್ 3 ಗುಂಡ್ಲೆ ಎಕ್ಸ್, ಇನ್ನು ಮೂರಲ್ಲಿ ಗುಣಾಕಾರ ಮಾಡಿ ಎರಡಕ್ಕೂ 3 ಎಕ್ಸ್ ಆಯ್ತು.
ಈಗ 3 ಗುಂಡ್ಲೆ 29 ಅಂದಂಗೆ ಎಷ್ಟಾಯ್ತು ಅಂದ್ರ 87 ಆಯ್ತು. ಈ ಪ್ಲಸ್ 360 ಎಡಕ್ಕೆ ತೊಗೊಂಬರಿಪ್ಪ, ಮೈನಸ್ 360. ಇಲ್ಲಿ ಏನು ಉಳಿಲಿಲ್ಲ ಅಂದ್ರ 0 ಬರೀರಿ. ಇನ್ನ ಸಜಾತಿ ಪದಗಳನ್ನ ಒಂದೇ ಒಂದಾಗಿ ಮಾಡ್ರಿಪ್ಪ ಅಂದ್ರೆ ಒಂದೇ ಮಾಡ್ರಿ, ಒಂದೇ ಎಕ್ಸ್ ಸ್ಕ್ವೇರ್. ಈ 29 ಎಕ್ಸ್ ಪ್ಲಸ್ 3 ಎಕ್ಸ್ ಎಷ್ಟಾಯ್ತಪ್ಪ ಅಂದ್ರ 32 ಎಕ್ಸ್ ಆಯ್ತು. ಇನ್ 360ರಾಗ 87 ಕಳೀರಿ. ಇಲ್ಲಿ 360 ದೊಡ್ಡ ಐತಿ, 360 ಚಿಹ್ನೆ ಮೈನಸ್, ಹಾಗಾಗಿ ಉತ್ತರ ಮೈನಸ್ ಬರುತ್ತೆ ಕಳೆದಾಗ. ಇದು 273 ಉಳಿತಪ್ಪ ಇದು. ಇವಾಗ ನೋಡ್ರಿದ ಒಂದು ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಬಂದ್ಬಿಡ್ತು. ಇದನ್ನ ಬಿಡಿಸಿದಾಗ ನಿಮಗೆ ಏನಾಗ್ತೈತಪ್ಪ ಅಂದ್ರ ಎಕ್ಸ್ ಬೆಲೆ ಬರ್ತೈತಿ. ಎಕ್ಸ್ ನ ಬೆಲೆ ಅಂದ್ರ ರೋಹನನ ವಯಸ್ಸು. ಈಗ ಬಿಡಿಸೋಣ ನಾವು ನಾಲ್ಕನೇ ಪ್ರಶ್ನೆ. ಒಂದು ರೈಲು ಏಕರೂಪ ಜವದಲ್ಲಿ ಚಲಿಸಿ 480 ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಅದರ ಜವವು 8 ಕಿಲೋಮೀಟರ್ ಪ್ರತಿ ಗಂಟೆ ಕಡಿಮೆ ಆಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ರೈಲು 3 ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತಿತ್ತು. ನಾವು ರೈಲಿನ ಜವವನ್ನು ಕಂಡುಹಿಡಿಯಲು ಬಯಸುತ್ತೇವೆ. ಹಾಗಾದ್ರ ಆ ಸಮೀಕರಣ ಬರೀರಿ ಅಂದಂಗ ಅದರ ಅರ್ಥ. ವಿದ್ಯಾರ್ಥಿಗಳು, ಈ ಪ್ರಶ್ನೆಯನ್ನು ಬಿಡಿಸ್ಬೇಕಂದ್ರೆ ನಾವೇನ್ ಮಾಡ್ಕೊಂಪ, ಫಸ್ಟ್ ರೈಲಿನ ಜವವನ್ನು ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಅಂತ ಬರ್ಕೊಳ್ಳೋಣ. ವಿದ್ಯಾರ್ಥಿಗಳು, ಇವಾಗ ನಾವು ರೈಲಿನ ಈಗ ರೈಲಿನ ಜವವು ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಆಗಿರಲಿ. ರೈಲಿನ ಜವವು ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಆಗಿರಲಿ ಅಂತ ಬರ್ಕೊಳ್ಳೋಣ. ವಿದ್ಯಾರ್ಥಿಗಳು, ಇವಾಗ ಎರಡು ಜವ ಅದಪ್ಪ. ಒಂದು ಎಕ್ಸ್ ಕಿಲೋಮೀಟರ್ ಸ್ಪೀಡ್ಲಿ ಹೊಂಟೈತಿ ಇವಾಗ. ಆಮೇಲೆ ಏನಪ್ಪಾ ಅಂದ್ರೆ ಅದ್ರ ಸ್ಪೀಡ್ ಕಡಿಮೆ ಮಾಡ್ತಾರ 8 ಕಿಲೋಮೀಟರ್ ಪ್ರತಿ ಗಂಟೆ. ಒಂದ್ ಗಂಟೆಗೆ ಅವರ 8 ಕಿಲೋಮೀಟರ್ ಕಡಿಮೆ ಮಾಡಿದಾಗ ಸ್ಪೀಡ್ ಕಡಿಮೆ ಆಯ್ತಂದ್ರ ನಾವು ಚಲಿಸುವ ಸಮಯ ಕೂಡ ಏನಾಗ್ತೈತಪ್ಪ ಅಂದ್ರ ಕಡಿಮೆ ಆಗ್ತದೆ ಆಟೋಮೆಟಿಕ್ ಆಗಿ. ಹಾಗಾಗಿ ಎರಡು ಸಮಯಗಳ ನಡಬಾರ್ಕ ಅಂತರ ಎಷ್ಟಾಗ್ತೈತಿಪ್ಪ ಅಂದ್ರ 3 ಗಂಟೆ ಐತಪ್ಪ. ಹಾಗೆ ಫಸ್ಟ್ ಏನ್ ಮಾಡೋಣ ನಾವು, ಈಗ ಸಮಯ ಚಲಿಸಿದ ವಿದ್ಯಾರ್ಥಿಗಳೇ, ಇವಾಗ ಚಲಿಸಿದ ದೂರ ಡಿಸ್ಟೆನ್ಸ್, ಚಲಿಸಲು ತೆಗೆದುಕೊಳ್ಳುವ ಟೈಮ್ ಮತ್ತು ಸ್ಪೀಡ್, ಇವು ಮೂರಕ್ಕೂ ಒಂದು ಸಂಬಂಧಪ್ಪ, ಒಂದು ಸೂತ್ರ ಐತಿ. ಆ ಸೂತ್ರ ನಿಮ್ಗೆ ಗೊತ್ತಿರಲೇಬೇಕು. ಆ ಸೂತ್ರ ಗೊತ್ತಿದ್ರೆ ಮಾತ್ರ ನೀವೇನ್ ಮಾಡ್ತೀರಪ್ಪ ಅಂದ್ರ ಈ ಪ್ರಶ್ನೆ ಬಿಡ್ಸಾಕ್ ಬರ್ತೈತಿ. ಈಗ ನಮಗ ಸಮಯಪ್ಪ ಟೈಮ್, ಚಲಿಸಿದ ದೂರವನ್ನು ಚಲಿಸ್ಲಾಕ ಎಷ್ಟು ಟೈಮ್ ಬೇಕು ಅಂತ ಕಂಡಿಡಾಕ ಸೂತ್ರ ನೋಡ್ರಿ ಏನೈತಿದ, ಚಲಿಸಿದ ದೂರ ಬಾಗ್ಲೆ ಅದರ ವೇಗ ಸ್ಪೀಡ್. ಈಗ ಫಸ್ಟಿಗೆ ಏನಪ್ಪಾ ಅಂದ್ರೆ ನಮ್ಮ ಚಲಿಸಿದ ದೂರ ಎಷ್ಟೈತಿ, ಚಲಿಸಿದ ದೂರ ಒಂದನೇದಾಗಿ ನಾ T1 ಅಂತ ಬರ್ಕೋತ್ನು. ಚಲಿಸಿದ ದೂರ 480 ಕಿಲೋಮೀಟರ್ ಅದ.
ಸ್ಪೀಡ್ ಎಷ್ಟದಪ್ಪ ಅಂದ್ರ ಎಕ್ಸ್ ಕಿಲೋಮೀಟರ್ ಅದಪ್ಪ ಅಂದ್ರ. ಹಾಗಾದ್ರೆ ಇದು ಒಂದನೇದು, ಇಷ್ಟು ಟೈಮ್ ಬೇಕಾಗ್ತೈತೆ ಅದಕ್ಕೆ, ಇಷ್ಟು ಗಂಟೆ ಎಕ್ಸ್ ಕಿಲೋಮೀಟರ್ ಸ್ಪೀಡ್ಲೆ ಹೋದಾಗ. ಇನ್ನು ಎರಡನೇದೇನಪ್ಪ ಅಂದ್ರ ಸ್ಪೀಡನ್ನ 8 ಕಿಲೋಮೀಟರ್ ಪ್ರತಿ ಗಂಟೆ ನಾವು ಕಡಿಮೆ ಮಾಡಿದಾಗ, ಅದರ ವೇಗವನ್ನ ಕಡಿಮೆ ಮಾಡಿದಾಗ ಏನಾಗ್ತೈತಿಪ್ಪ ಅಂದ್ರ, ಕಡಿಮೆ ಮಾಡಿದಂದ್ರ ಸ್ಪೀಡ್ ಕೂಡ ಏನಾಗ್ತೈತಪ್ಪ ಅಂದ್ರ ಕಡಿಮೆ ಆಗ್ತೈತಿ. ಹಾಗಾಗಿ ಆಟೋಮೆಟಿಕ್ ಏನಾಗ್ತೈತಪ್ಪ ಅಂದ್ರ ಟೈಮ್ ಜಾಸ್ತಿ ಬೇಕಾಗ್ತೈತಿ. ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ವೇಗವನ್ನ ಕಡಿಮೆ ಮಾಡಿದಾಗ ಟೈಮ್ ಕೂಡ ಜಾಸ್ತಿ ಆಗ್ತೈತಿ. ಈಗ ಎರಡನೇ ಟೈಮ್ ಕಂಡಿಡಿನು. ಟೈಮ್ ಚಲಿಸಿದ ದೂರ ಬಾಗಿಲೆ ಸ್ಪೀಡ್. ಚಲಿಸಿದ ದೂರ ಅಂತೂ ಅದೇ ಐತಿ, 480 ಕಿಲೋಮೀಟರ್ನೇ ಅದ. ಸ್ಪೀಡ್ ಮಾತ್ರ ನಾವೇನ್ ಮಾಡಿವಪ್ಪ ಅಂದ್ರ ಅದ್ರಾಗ ಕಡಿಮೆ ಮಾಡೀವಿ. ಈಗ ಸ್ಪೀಡ್ ಎಷ್ಟಪ್ಪ? ಮೊದಲಿಂದು ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಅದ. ಅದ್ರಾಗ ಎಷ್ಟು ಮಾಡೀವಿ? ಮೈನಸ್ 8 ಗಂಟೆ ಪ್ರತಿ ಕಿಲೋಮೀಟರ್ ಕಡಿಮೆ ಮಾಡೀವಿ. ಹಾಗಾದ್ರೆ ಚಲಿಸಿದ ದೂರ ಬಾಗ್ಲೆ ಅದ್ರ ಸ್ಪೀಡ್ ಐತಿ ಹೊಸದು. ಈಗ ಟೈಮ್ ಎಷ್ಟು ಬರ್ತದೆ ಅನ್ನೋದು ಇಲ್ಲಿ ಬಂದಿರ್ತೈತಿ. ಎಕ್ಸ್ ಬೆಲೆ ಹಾಕೋಣ, ಗಂಟೆ, ಇಷ್ಟು ಗಂಟೆ. ಇದು ಎಕ್ಸ್ ಕಿಲೋಮೀಟರ್ ವೇಗದಲ್ಲಿ ಚಲಿಸಲು ತೆಗೆದುಕೊಂಡ ಸಮಯ. ಇದೇನಪ್ಪ ಎರಡನೇದು? ಎಕ್ಸ್ ಮೈನಸ್ 8 ಪ್ರತಿ ಕಿಲೋಮೀಟರ್ ಗಂಟೆ ವೇಗದಲ್ಲಿ ಚಲಿಸಲು ತೆಗೆದುಕೊಂಡ ಸಮಯ. ಇನ್ನು ನೀವು ಎರಡು ತರ ನಡಬಾರ್ಕ ಅಂತರ ಎಷ್ಟಪ್ಪ ಅಂದ್ರ ಸಮಯದಲ್ಲಿನ ವ್ಯತ್ಯಾಸ, ಸಮಯದಲ್ಲಿನ ವ್ಯತ್ಯಾಸ, ಸಮಯದಲ್ಲಿನ ವ್ಯತ್ಯಾಸ ಎಷ್ಟಪ್ಪ ಅಂದ್ರ 3 ಗಂಟೆ ಅದ. ಇಲ್ಲಿ 3 ಬರೀತೀನಿ ನೋಡ್ರಿ ನಾನು, 3 ಗಂಟೆ. ಹಾಗಾದ್ರೆ ಇವು ಎರಡು ತರ ನೋಡಪ್ಪ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗ್ತೈತಿ, ಡಿನಾಮಿನೇಟರ್ ಛೇದ ಪದ ಸಣ್ಣದಿದ್ದು ಏನಾತಪ್ಪ ನಂಬರ ದೊಡ್ಡದಿರ್ತೈತಿ. ಇದು ಎಕ್ಸ್ ಅದ, ಇಲ್ಲಿ ಎಕ್ಸ್ ನಾಗ ನಾನು ಏನ್ ಮಾಡಾಕ್ನೋ 8 ಕಡಿಮೆ ಮಾಡಾಕತ್ನ. ಹಾಗಾದ್ರೆ ಇದು ಹೆಚ್ಚಾಯ್ತು. ಅದ್ರ ಅರ್ಥ ಏನಪ್ಪಾ ಅಂದ್ರ ಟೈಮ್ ಯಾವ್ದು ಜಾಸ್ತಿ ಹೋಗ್ತೈತಿ ಯಾವ್ದು ಸ್ಲೋ ಹೋಗ್ತೈತಿ ನೋಡ್ರಿಪ್ಪ ಅಂದ್ರ ಅದ ಟೈಮ್ ಜಾಸ್ತಿ ಬೇಕಾಗ್ತೈತಿ. ಹಾಗಾದ್ರೆ ಇದನ್ನ ಫಸ್ಟ್ ಬರೀ ನಾವು 480 ಮೈನಸ್ ಎಕ್ಸ್ ಮೈನಸ್ 8. ವ್ಯತ್ಯಾಸ ಅಂದಾಗ ನಾವು ಮೈನಸ್ ಬರೀಬೇಕು. ಇವಾಗ ಎರಡನೇ ಸಮಯ ಎಷ್ಟಪ್ಪ ಅಂದ್ರ 480 ಬಾಗ್ಲೆ ಎಕ್ಸ್. ನೀವು ಎರಡು ತರ ಕಳೆದಾಗ ವ್ಯತ್ಯಾಸ ಎಷ್ಟು ಬರ್ತೈತಪ್ಪ ಅಂದ್ರ 3 ಗಂಟೆ ಬರ್ತೈತಿ. ಈಗ ಇದನ್ನ ನೀವು ಓರೆ ಗುಣಾಕಾರ ಮಾಡ್ತೀರಪ್ಪ, ಲಸ ತೆಗಿತೀರಿ. ಲಸ ಇದು ಬೇರೆ ಬೇರೆ ಆದ ಎರಡು ಛೇದ ಪದಗಳು. ಒಂದ್ ಏನ್ ಬರ್ಕೋತೀರಪ್ಪ ಅಂದ್ರೆ ಇಲ್ಲಿ ನೀವು ಎರಡು ಬ್ರಾಕೆಟ್ಸ್ ಎರಡು ಬರ್ಕೊಂಡ್ ಬಿಡ್ತೀರಿ. ಎಕ್ಸ್ ಇಂಟು ಎಕ್ಸ್ ಮೈನಸ್ 8 is equal to 3 ಬರೀದ್ರಿ. ಇದರ ಛೇದಪನ ಇದು ಗುಣಿಸ್ರಿ, ಓರೆ ಗುಣಾಕಾರ ಮಾಡ್ದಂಗ 480 ಗುಂಡ್ಲೆ ಎಕ್ಸ್ ಮೈನಸ್ 480 ಇದನ್ನು ಒಯ್ದ ಇದು ಗುಣಿಸ್ರಿಪ್ಪ, ಎಕ್ಸ್ ಮೈನಸ್ 8. ಇವಾಗ ಗುಣಿಸ್ರಿ, 480 ಎಕ್ಸ್, 480 ಗುಂಡ್ಲೆ ಎಕ್ಸ್, 480 ಎಕ್ಸ್. ಇದು ಮೈನಸ್ ಮೈನಸ್ ಏನಾಯ್ತಪ್ಪ ಅಂದ್ರ ಪ್ಲಸ್ ಆಯ್ತು.
480 ಗುಂಡ್ಲೆ 8 ಅಂದ್ರೆ ಇದು ಎಷ್ಟಾಯ್ತಪ್ಪ ಅಂದ್ರೆ 3840 ಆಗ್ಬಿಡುತ್ತಪ್ಪ. 3840 ಗುಂಡ್ಲೆ ಈಕ್ವಲ್ ಟು ಇವೆರಡು ಭಾಗಾಕಾರದಾಗ ಆ ಕಡೆ ಹೋದಾಗ ಏನಾತಪ್ಪ? ಗುಣಾಕಾರ ಆಗ್ತೈತಿ ಇದು. X into x, x square, x ಗುಂಡ್ಲೆ minus 8 ಅಂದ್ರೆ ಮೈನಸ್ 8 ಎಕ್ಸ್. ವಿದ್ಯಾರ್ಥಿಗಳು, ಇದು ಪ್ಲಸ್ 480 ಎಕ್ಸ್ ಮೈನಸ್ 480 ಎಕ್ಸ್ ಹೋಗ್ಬಿಡ್ತು. ಇನ್ನು ಉಳಿದಿದ್ದೇನಪ್ಪ ಅಂದ್ರ ಸಂಕ್ಷೇಪಿಸ್ರಿ ಇದನ್ನ. 3 ಗುಂಡ್ಲೆ ಎಕ್ಸ್ ಸ್ಕ್ವೇರ್ ಅಂದ್ರ 3 ಎಕ್ಸ್ ಸ್ಕ್ವೇರ, ಇದು ಮೈನಸ್ ಮೂರ್ ಎಂಟ್ಲೆ 24 ಎಕ್ಸ್. ಈ ಪ್ಲಸ್ 3840 ಅಂದ್ರೆ ಬಲಕ್ ತೊಂಬರ್ರಿ, ಮೈನಸ್ 3840 ಈಕ್ವಲ್ ಟು 0. ನಮ್ಗೆ ಇದೊಂದು ವರ್ಗ ಸಮೀಕರಣ ಸಿಕ್ತಪ್ಪ. ಇದನ್ನ ಬಿಡಿಸಿದಾಗ ನಮ್ಗೆ ಎಕ್ಸ್ ನ ವ್ಯಾಲ್ಯೂ ಸಿಗ್ತೈತಿ. ಎಕ್ಸ್ ಅನ್ನೋದು ಅದರದ ರೈಲಿನ ಜವಾಬ. ಇಷ್ಟು ಇದನ್ನ ಸಮೀಕರಣ ಬಿಡಿಸಿ ಎಕ್ಸ್ ಬೆಲೆ ಕಂಡುಹಿಡಿದ್ರೆ ನೀವು 3ರಿಂದ 4 ಮಾರ್ಕ್ಸ್ ಕೇಳ್ತಕ್ಕಂಥ ಪ್ರಶ್ನೆ ಆಗಿರ್ತೈತಪ್ಪ. ನಿಮಗಂದ್ರೆ ಈಗ ಸದ್ಯ ಅದನ್ನ ಬಿಡಿಸಿ ಅಂತ ಹೇಳಿಲ್ಲ. ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಇದರ ಮುಂದಿನ ಭಾಗವನ್ನು ನಾವು ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಅಲ್ಲಿ ಧನ್ಯವಾದಗಳು ವಿದ್ಯಾರ್ಥಿಗಳೇ. ಜೈ ಹಿಂದ್.